ಗ್ಯಾರಂಟಿ ಭಾಗಿಗಳನ್ನ ಬಂದ್ ಮಾಡುವ ಬಗ್ಗೆ ಮಾಜಿ ಸಚಿವ ಆರ್ ವಿ ದೇಶಪಾಂಡೆ ಏನಂದರು ಇಂದು ಕರ್ನಾಟಕ ಕಂಡ ಹಿರಿಯ ರಾಜಕಾರಣಿಗಳು ಹಾಗೂ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಶ್ರೀ ಆರ್ ವಿ ದೇಶಪಾಂಡೆ ಅವರು ಇಂದು ಕ್ಷೇತ್ರದ ವ್ಯಾಪ್ತಿಯ ಪ್ರಗತಿ ಪರಿಶೀಲನಾ ಸಭೆ ಬಗ್ಗೆ ಅಧಿಕಾರಿಗಳ ಸಭೆ ಕರೆದಿದ್ದರು ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಅಭಿವೃದ್ಧಿ ಕೆಲಸಗಳು ಲೋಕಸಮರದಲ್ಲಿ ಸೋಲು ಗ್ಯಾರಂಟಿ ಭಾಗಿಗಳ ಪರಿಣಾಮಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ ಸರ್ ರಾಜ್ಯದ ಹಿರಿಯ ಆರ್ ವಿ ದೇಶಪಾಂಡೆ ಸಿಕ್ಕಿದ್ದಾರೆ ವಿಶೇಷವಾಗಿ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಅಧಿಕಾರಿಗಳ ಒಂದ್ ರೀತಿ ಪ್ರಗತಿ ಪರಿಶೀಲನಾ ಸಭಾ ನಡೆಸ್ತಾ ಇದ್ದಾರೆ ನಮಸ್ತೆ ಸರ್ ಸರ್ ಹೇಳಿ ಮುಖ್ಯವಾಗಿ ಕುಡಿಯುವ ನೀರು ಸ್ಕೀಮ್ಗಳು ಬಹಳ ದೊಡ್ಡ ಸ್ಕೀಮ್ಗಳು ನಡೀತಾ ಇವೆ ಈ ಕ್ಷೇತ್ರದಲ್ಲಿ ಹಳೆಯಾಳ ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಕಾಡಿನ ದಿನ ನೀರು ತೊಗೊಂಡು ಹೋಗ್ತಾ ಇದ್ದೇವೆ ಆ ಪ್ರಾಜೆಕ್ಟ್ ಸ್ವಲ್ಪ ವಿಳಂಬ ಆಗಿದೆ ಹಾಗಾಗಿ ಡಿಸ್ಕಸ್ ಮಾಡಿ ಕೆಲವು ಅಂತರ್ಗತ ಡಿಪಾರ್ಟ್ಮೆಂಟ್ ಸಮಸ್ಯೆಗಳು ಇತ್ತು ಕೆಲವು ಕಡೆ ಅರಣ್ಯ ಇಲಾಖೆ ಸಹಕಾರ ಬೇಕಾಗಿತ್ತು ಮಾತಾಡಿ ರಿವ್ಯೂ ಮಾಡಿ ಅದಕ್ಕೆ ಮಾರ್ಗದರ್ಶನ ಮಾಡಿದ್ದೇವೆ ಮತ್ತೊಂದು ಚೋಡಾದಲ್ಲಿ ಒಂದು ಮೂರು ಕೋಟಿ ಪ್ರಾಜೆಕ್ಟ್ ನಡೀತಾ ಇದೆ ಮತ್ತೊಂದು ಐವತ್ತು ಕೋಟಿ ಪ್ರಾಜೆಕ್ಟ್ ಮಂಜೂರು ಮಾಡಿದ್ದೇವೆ ಮತ್ತೊಂದು ರಾಮನಗರ್ ಆ ಸು ಜಗ ಪಂಚಾಯತ್ಗೆ ನೀರು ಕುಡಿಯುವ ಪ್ರಾಜೆಕ್ಟ್ ಮಂಜೂರು ಮಾಡಿ ಅದು ಕಾರ್ಯ ನಡೀತಾ ಇದೆ ಅಲ್ಲೇ ಸ್ವಲ್ಪ ಕೆಲವು ಸಮಸ್ಯೆಗಳು ಇದ್ದು ಅದಕ್ಕೂ ಒಂದು ಪರಿಹಾರ ಕಂಡು ಹಿಡಿದು ಅದ್ರ ಬಗ್ಗೆನು ಯಾವ ಪ್ರಕಾರ ಕ್ರಮ ತಗೊಳ್ಬೇಕಂತ ಹೇಳಿದ್ರೆ ಹಲ್ಯಾಳ ಪಟ್ಟಣದಲ್ಲಿ ದಾಂಡೇಲಿ ಪಟ್ಟಣದಲ್ಲಿ ಡ್ರೈನೇಜ್ ಸ್ಕೀಮ್ ನಡೀತಾ ಇದೆ ದಾಂಡೇಲಿ ಮೋಸ್ಟ್ಲಿ ಎಲ್ಲ ಡ್ರೈನೇಜ್ ಸ್ಕೀಮ್ ಎಲ್ಲ ಮುಗಿದಿದೆ ಅಂತಿಮ ಹಂತದಲ್ಲಿ ಇದೆ ಅದೇ ಪ್ರಕಾರ ಹಲ್ಯಾಳದಲ್ಲಿ ಸ್ಕೀಮ್ ನಡೀತಾ ಇದೆ ಇನ್ನು ಕೆಲವು ಕೆಲಸಗಳು ಆಗ್ಬೇಕಾಗಿದೆ ಅದು ಇವತ್ತು ಪರಿಶೀಲನೆ ಮಾಡಿದ್ದೇವೆ ಲೋಕಸಭಾ ಚುನಾವಣೆ ಸಾಕಷ್ಟು ಫಲ ಕೊಟ್ಟಿಲ್ಲ ನೋಡಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದು ಸೋಲುವುದು ನಡೀತದೆ ಯಾರ ಗೆದ್ರೆ ಯಾರು ಸೋಲ್ತಾನೆ ಯಾರು ಸೋತರೆ ಯಾರು ಗೆಲ್ತಾನೆ ಆದ್ರೆ ನಮ್ಮೇನು ಮತದ ಅಂತರ ಆಯ್ತಲ್ಲ ಅದು ನನಗೆ ಆಶ್ಚರ್ಯನೂ ಆಗ್ತಾ ಇದೆ ಇನ್ನು ನನಗೆ ಗೊತ್ತಾಗ್ತಾ ಇಲ್ಲ ಇಷ್ಟು ಮತ ನಮ್ಮ ಪಕ್ಷಕ್ಕೆ ಯಾಕಳ್ಬೇಕಿತ್ತು ಯಾರೋ ಜನ ನಮ್ಮ ಶಾಸಕರು ಪಕ್ಷದ ಮುಖಂಡರು ಜನ ಸಂಪರ್ಕದಲ್ಲಿ ಇದ್ದೇವೆ ಜನರ ಜೊತೆ ಸಂಬಂಧ ಇಟ್ಕೊಂಡೇವೆ ನಮ್ಮ ಅಭ್ಯರ್ಥಿಗಳು ಒಳ್ಳೆಯವರು ಇದ್ರು ನಿಂಬಾಗ ಬಾಯಿಯವರು ಹಾಗಾಗಿ ನಾವು ಗೆಲ್ಬೇಕಾಗಿತ್ತು ನಮ್ ವಿಶ್ವಾಸ ಇತ್ತು ಓಕೆ ಸೋತು ಇಷ್ಟು ದೊಡ್ಡ ಮತದ ಅಂತರದಲ್ಲಿ ಸೋಲ್ತೇವೆ ಅಂತ ನಾನು ಕನಸು ಮನಸ್ಸಲ್ಲಿ ನೋಡಿಲ್ಲ ಇನ್ನು ನಾನು ನಂಬುದಲ್ಲ ಇನ್ನು ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ ಆದ ಮದುವೆ ಆಗಿದೆ ನಂಬೇಕಾಗದೆ ಹಾಗಾಗಿ ಏನ್ ಕಾರಣ ಏನು ಅರ್ಥ ಆಗ್ತಾ ಇನ್ನೊಂದು ಗ್ಯಾರಂಟಿಗಳು ಕೊಟ್ಟಿದ್ದೀರಾ ಜನಪರವಾಗಿ ವಿಶೇಷವಾಗಿ ಗ್ಯಾರಂಟಿಗಳನ್ನೆಲ್ಲ ಒಂದ್ ಕಡೆ ನಿಮ್ಮಲ್ಲಿ ಸಚಿವರು ಮತ್ತೆ ಜನಪ್ರತಿಗಳು ಹೇಳ್ತಾವ್ರೆ ಗ್ಯಾರಂಟಿನೇ ಸ್ವೀಕಾರ ಮಾಡಿಲ್ಲ ಜನ ಅಂದ್ರೆ ಲೋಕಸಭಾ ಮತ ಹಾಕಿಲ್ಲ ಅಂದ್ರೆ ಗ್ಯಾರಂಟಿ ಬಂದ್ ಮಾಡ್ಬೇಕು ಅಂತ ಹೇಳಿಬಿಟ್ಟು ನಿಮ್ಮಲ್ಲೇ ಸ್ವಲ್ಪ ಡಿಸ್ಕಶನ್ ಆಗಿದೆ ನೋಡ್ರಿ ನನ್ನ ಕಡೆ ಯಾರು ಡಿಸ್ಕಸ್ ಮಾಡಿಲ್ಲ ಗ್ಯಾರಂಟಿಗಳು ಯಾಕೆ ಬಂದ್ ಮಾಡ್ಬೇಕು ಐದು ಗ್ಯಾರಂಟಿ ಒಳ್ಳೇದಿವೆ ಬಡವರ ಪುರವಾಗಿ ಮುಖ್ಯವಾಗಿ ಬಹಳಷ್ಟು ಗಾಯಗಳು ಮಹಿಳೆಯರ ಪರವಾಗಿವೆ ಹಾಗೆ ಹೋಟ್ ಹಾಕಿದ್ದಾರೆ ಜನ ಹೋಟು ಬಿಜೆಪಿ ಹೋದು ಕಡಿಮೆ ಹೋಟು ಬಿಟ್ಟು ಹಾಗಾಗಿ ಗ್ಯಾಲಡಿಗಳು ಬಂದ್ ಮಾಡೋದು ಇನ್ ಬಂದ್ ಮಾಡುದು ವಿಚಾರ ಮಾಡಬಾರ್ದು ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇದಾಗಬೇಕು ಅಂತ ಹೇಳ್ಬಿಟ್ಟು ಸತೀಶ್ ಜಾರಕಿಹೊಳಿ ಒಳ್ಳೆಯವರು ಸಹ ಹೇಳಿದ್ದಾರೆ ವಿಶೇಷವಾಗಿ ನಿಮ್ಮ ಅಭಿಪ್ರಾಯ ಹೇಳ್ಬಾ ನಾ ಇದು ನಿಮ್ ಕಡೆ ಚರ್ಚೆ ಮಾಡೋ ವಿಷಯ ಅಲ್ಲ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡೋ ಬಗ್ಗೆ ಯಾವ ವಿಷಯ ಪಕ್ಷ ಮುಂದಿಲ್ಲ ಕಾಂಗ್ರೆಸ್ ಪಾರ್ಟಿ ಮುಂದಿಲ್ಲ ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡುವ ಪ್ರಶ್ನೆ ಬರುವುದಿಲ್ಲ ಜೀಪ್ ಲಸ್ ಐತೆ ಫಲಾನುಭವಿಗಳಿಗೆ ಏನಾದ್ರು ಇದೇನೇ ತಾರೀಕು ಜೀಪ್ ಲಸ್ಟು ಮನೆಗಳು ಕೆಲವು ಮನೆಗಳು ರೆಡಿ ಆಗಿದಾವೆ ಅವು ಆದಷ್ಟು ಬೇಗ ಹ್ಯಾಂಡ್ ಓವರ್ ಮಾಡ್ತೇವೆ ಶೇಕರಿಗೆ ಗೊತ್ತಾಯ್ತಲ್ಲ ಮಾಜಿ ಸಚಿವರು ಮತ್ತು ಶಾಸಕರಾಗಿರ್ತಕ್ಕಂತ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬ್ರ ಅಭಿಪ್ರಾಯ ನಮಸ್ಕಾರ ಟ್ಯಾಂಕ್ ಯು ಸರ್ ಆಗ್ತದೆ